ತಿರುಗಿ ಐದಾಯ್ತು, ಇನ್ನ ಯಾ ಎದ್ದೇ ಇಲ್ಲ ಅಲ್ಲಿಕಿ ಸ್ನೇಹ. ಆ ಮ- ಹೇಳ್ಬೇಕು ಗಂಡ ನಾ ಹೊಕ್ಕನ ಆಫೀಸ್ಗ, ಅಡಿಗೆ ಯಾವಾಗ ಮಾಡ್ತಾ, ಕಸ ಹುಡುಗುದು, ರಂಗೋಲಿ ಹಾಕುದು, ಪೂಜೆ ಮಾಡುದು ಯಾವಾಗ ಮಾಡ್ತಿಲ್ಲ ಐತೆ, ಇನ್ನಾದ್ರೂ ಎದ್ದಿಲ್ಲ ನೋಡು. ಸಾಕ್ ಸಾಕಾಗೈತ್ ನನಗಂತ್ರು. ಹ್ಮ್ ಸ್ನೇಹ ಸ್ನೇಹ ಸ್ನೇಹ, ಕೇಳ್ಸತೈತೆ ಇಲ್ಲ? ಹೇಳ. ತಣ್ಣಗ ಆರಾಮಾಗಿ ಮಕ್ಕೊಳಕ್ ಬಿಡಲಿಗ್ಯಾರ ನೋಡಿ ಇವ್ರು. ಸಾಕ್ ಸಾಕಾಗೈತ್ ನನಗಂತ್ರು. ನಮ್ಮ ಮನ್ಯಾಗ ಎಂಟ್ ಒಂಬತ್ತರ ತನ ಮಕ್ಕೊಂಡ್ರು ಏನು ಅನಿಸ್ತಿದ್ದಿಲ್ಲ ನನಗರ. ಎದ್ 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 ಸಾಕಾಗತೈತಿ. ಮಕ್ಕೊಂದಾರ ಬಿಡುವತ್ತೆ ಅನ್ನಕಿಲ್ಲ, ಬಾಗ್ಲ ಬಡದ್ ಬಡದ್ ಎಬ್ಬಿಸ್ತಾರ. ಹ್ಮ್ ಸಾಕ್ ಸಾಕಾಗಂದಾಗೈತಿ. ಹಾ ರೀ ಎತ್ರಿ, ಎದ್ದೆ ರೀ. ಹ್ಮ್ ಹೇಳುವ, ಕಸ ಹುಡುಗುದು, ಅಂಗಳ ಬಾಗಿಲು ಕಸ ಹುಡುಗುದು, ನೀರ್ ಹೊಡಿದು, ರಂಗೋಲಿ ಹಾಕುದು, ಒಳಗಿನ ಕಸ, ಪೂಜೆ ಪುನಸ್ಕಾರ. ಹಾ ಮತ್ ನಿನ್ ಗಂಡ ಹೊಕ್ಕಾನ, ಅಡ್ಗಿ ಮಾಡ್ಬೇಕು, ನಾಷ್ಟ ಮಾಡ್ಬೇಕು. ಹಾ ಎಷ್ಟೊತ್ತನ ಅದು ಹೇಳು. ಹಾ ಹಾ ಬಂದೆ ರೀ. ಒಂದ್ ನಾಲ್ಕು ದಿನ ಹೋಗಿ ನಮ್ಮ ಮನ್ಯಾಗ ಎಲ್ಲಾ ಬಿಟ್ಟು ಆರಾಮ್ ಇದ್ದೇನೆ ಅನ್ಸಕತ್ತೈತಿ ನೋಡ್ ನನಗಂತ್ರು. ಸಾಕ್ ಸಾಕಾಗೈತಿ. ಇಟ್ಟು ಕೆಲಸ ನಮ್ಮ ಮನ್ಯಾಗ ಒಂದ್ ಕಡ್ಡಿ ತೆಗದ್ ಇಚ್ಚಿ ಕಡ್ಡಿ ತೆಗದ್ ಇಚ್ಚಿಕ್ಕಿ ಇಟ್ಟಿಲ್ಲ ನಾನು. ಮುಂಜಾನೆ ಐದಕ್ಕೆ ಎಬ್ಸುದು ಜಡ್ಡು ಬಂದಂಗ ಆಗ್ಬಿಡತೈತಿ ನನಗಂತ್ರು. ನಮ್ಮವ್ವ ಒಳ್ಳೆ ಮಾಡ್ಕೊಟ್ಲ ನಂಗ್ ಮದ್ವಿ ಮಾಡಿ ತನ್ನ ಕೂತ್ ಬಿಟ್ಟಾಳಲ್ಲಿ. ಬಡ ಬಡ ಎದ್ದು ಮಾಡ್ಬೇಕಲ್ಲ, ನನಗರ ರೂಢಿ ಇಲ್ಲ. ಇಲ್ಲಾರ್ದ ಕೆಲಸ ಮಾಡ್ಕೊಂಡು ಆ, ಅನ್ಬಾರ್ದೆಲ್ಲ ಮಾತ್ ಅನ್ಸ್ಕೊಂಡು ಮತ್ ಇಲ್ಲಿ ನಾವಿರ್ಬೇಕಂತ ಅನ್ನೇ ಬರ್ ನೋಡಂತ. ಒಂದು ಗಂಟೆಯ ನಂತರ ಪೂಜೆ ಒಂದಾಯ್ತು, ಇನ್ ಗಂಟೆ ಬರ್ಸೋದು ಒಂದ ಉಳಿತು. ಬಡ ಬಡ ಮಾಡಿ ಮತ್ ನಾಷ್ಟ ಒಂದು, ಅಡಿಗೆ ಒಂದು. ಯವ್ವ ನನಗಂತ್ರು ಸಾಕ್ ಸಾಕಾಗೈತಿ, ಒಟ್ಟ ಏನು ಮಾಡ್ಲಾರ್ದಕ್ಕೆ ನಾನು. ಹೆಂಗ್ ಮಾಡತ್ತೀನೋ ಏನೋ ದೇವ್ರೇ ಬಲ್ಲ. ಅಲ್ಲ, ಪೂಜೆ ಒಂದರೆ ಮಾಡಕ್ ಬರುದಿಲ್ಲ ನಮ್ಮ ಅತ್ತಿಗೆ, ಎಲ್ಲಾನು ನಾನೇ ಮಾಡ್ಬೇಕು. ಅಯ್ಯ ಅಯ್ಯ ಅಯ್ಯ, ಏನ್ ಮಾಡ್ತಾರ, ಏನ್ ಸುದ್ದಿ, ಏನ್ ಕಲ್ಚಾರ ಬಿಟ್ಟಾರ ಇವ್ರ ಮನ್ಯಾಗ. ಒಂದ್ ಕೆಲಸ ಹಿಂಗ್ ಹಿಡ್ಕೊಂಡ್ ಕೂತ್ರ ಅದನ್ನ ಹಿಂಗ್ ಸದಕ್ತನ ಅದನ್ನ ಮಾಡ್ಕೊತ್ ಕುಂದ್ರುದು. ಬಡ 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 ಮಾಡುದ್ ಹೆಂಗ? ಇವ್ರ ವಯಸ್ಸಿನಾಗ ಇದ್ದಾಗ ಚಕ್ ಪಕ್ ಚಕ್ ಪಕ್ ನಾವ್ ಹೆಂಗ್ ಮಾಡ್ತಿದ್ವಿ, ಮಾಡ್ತಾರ ಹಿಂಗ. ಸ್ನೇಹ ಸ್ನೇಹ, ಎಷ್ಟೊತ್ತನ ಒಂದ್ ಕೆಲಸ ಹಿಡ್ಕೊಂಡ್ ಕೂತ್ರ ಅದನ್ನ ಹಿಡ್ಕೊಂಡ್ ಕುಂದ್ರದನ? ಬಡ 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 ಮತ್ತೊಂದ್ ಮುಂದಿನ ಕೆಲಸ ಇರ್ತಾವ, ಮಾಡ್ಬೇಕು ಅನ್ನೋದೇ ಇಲ್ಲ. ಈ ಪೂಜೆ ಹಿಡ್ಕೊಂಡ್ ಕೂತಿ ಒಂದ್ ತಾಸ ಅದನ್ನ ಹಿಡ್ಕೊಂಡ್ ಕೂತಿ. ಇಲ್ರಿ ಅತ್ತಿರಿ, ಮಾಡಾಕತ್ತೀನಲ್ರಿ. ಮತ್ತ ನಮ್ಮ ಮನ್ಯಾಗ ಏನು ಮಾಡಿದು ಇಲ್ರಿ, ಎಲ್ಲಾ ನಮ್ಮ ಅವ್ವಾರ್ ಮಾಡ್ತಿದ್ರು, ಹಂಗಾಗಿ ನಾ ಏನು ಮಾಡೇ ಇಲ್ಲ. ಮತ್ತ ಅವಸರ ಅವಸರ ಅಂದ್ರೆ ಹೆಂಗ್ರಿ? ಮಾಡತ್ತೀನ್ರಿ. ಒಂದಿಟ್ ಮುಂಜಾನೆ ನೋಡ್ಲೆ ನನಗ್ ಚಾ ಬೇಕ್ರಿ, ಚಾ ಕುಡುದು ಮಾಡತ್ತೀನ್ರಿ. ಚಾ ಕುಡ್ದ್ಯಾ ಎದ್ದು? ಹಾ ಚಾ ಕುಡುದ್ ಮಾಡ್ತಾರನ ಪೂಜೆ? ನ- ನಾಳೆಯಿಂದ ಹೇಳ್ತೀನಿ, ಕುಡ್ಯಾಕ್ ಹೋಗ್ಬೇಡ. ಒಂದ್ ಹನಿ ಬಾಯ್ ನೀರ್ ಹಾಕೊಳಾರ್ದಂಗ ಪೂಜೆ ಮಾಡಿಂದೆ ಎಲ್ಲ ಆಮೇಲೆ ನಮ್ಮ ಮನ್ಯಾಗ. ಏನ ಕುಡ್ಯಾಕ್ ಹೋಗ್ಬೇಡ ನೀನು. ಚಾ ನಮಗತ್ತ ಮಾಡಿಡತ್ ಹೇಳಿರ್ತೀನಿ, ನೀ ಅದಕ್ ಕುಡಿತಿ? ನಮ್ಮ ಮನ್ಯಾಗ ಏನ್ ಹಂಗಿಲ್ರಿ, ಏನ ಇಲ್ಲಿ ಬಂದಿಂದ ಜಳಕಾಗಿಂದ ಇದು ಮಾಡ್ತೀನ್ರಿ. ನಮ್ಮ ಮನ್ಯಾಗ ಹಲ್ಲಿ ತಿಕ್ಕೊಂಡು ನಾವ್ ಚಾ ಬ್ರೆಡ್ ತಿಂದು ಆಮೇಲೆ ಜಳಕ ಮಾಡಿ ನಾಷ್ಟ ಮಾಡ್ತಿದ್ದೇವ್ರಿ. ಈಗ ಹಿಂಗ್ ಮಾಡ್ತಿರಲ್ರಿ ನೀವು, ತೀರಾ ನಮಗ್ ಹಂಗ ನೀರ್ ಕುಡಿಲಾರ್ದಂಗ ಹಂಗಿರಕ್ ಆಗುದಿಲ್ರಿ. ನಿಮ್ ಮನ್ಯಾಗ ಹೆಂಗ್ ಹಾಕಿರು, ಇಲ್ಲಿ ಹೆಂಗಿರ್ಬೇಕ್ ಹಂಗಿರು. ಇಲ್ಲಿ ಪದ್ಧತಿ ಏನಂತೆ ಅದ್ ಅದನ್ನ ಮಾಡು. ಇದ್ರೊಳಗೆ ಒಂದ ಇಟ್ಕೊಂಡ್ ಕುಂದ್ರಬೇಡ, ಅಲ್ಲಿ ನಾಷ್ಟ ಮಾಡಿ ನಡಿ, ಅವ ರೆಡಿ ಆಗತ್ತಾನ. ಆ, ನಂದು ಇದು ಎಲ್ಲಿಟ್ಟಿ? ಹ್ಮ್ ಆ ಸೀರೆ ನಿನ್ನೆ ಒಗ್ದಿದ್ದು ಎಲ್ಲಿಟ್ಟಿ? ಅದನ್ನ ಕೊಡ್ಬಾ, ನಾನ್ ನೋಡಿಲ್ಲ ಅದನ್ನ. ಬಡ ಬಡ ನಾಷ್ಟ ಮಾಡು. ನಾಷ್ಟ ಮಾಡಿದ ಮತ್ತೆ ಅವನಿಗೆ ಡಬ್ಬಿ ಕಟ್ಕೊಂಡ್ ಹೋಗ್ತಾನ, ಹೊರಗಿನ ತಿನ್ನೋದಿಲ್ಲ. ಡಬ್ಬಿ ಮಾಡಿ ಬಿಡು. ಮತ್ತ್ ಚಪಾತಿ ಪಲ್ಯ ಮುಂಜಾನೆ ಉಪ್ಪಿಟ್ಟು ಮಾಡ್ಬಿಡು. ಉಪ್ಪಿಟ್ಟಾಗಿಂದ ಆ, ಚಪಾತಿ ಪಲ್ಯ ಮಾಡು.
ಸ್ನೇಹ ಸ್ನೇಹ, ಆ ನನ್ ಶರ್ಟ್ ಎಲ್ಲಿಟ್ಟಿ? ಶರ್ಟ್ ಕೊಡ್ಬಾ.
ಹೋಗ್ ಶರ್ಟ್ ಬಿಡತ್ತ ನೋಡ್, ಕುಡ್ ಹೋಗ್. ಇಲ್ಲೇ ಇಲ್ಲೇ ಐತಲ್ರಿ, ಇಲ್ಲೇ ಮುಂದೆ ಐತ್, ತಗೋಬೇಕಿಲ್ರಿ.
ಕೊಟ್ರೆ ನಿಂಗೇನಾಕೈತಿ, ಬಂದ್ ಕೊಟ್ರೆ.
ಹೋದ್ಲಂದ್ರು ಅಂದ್ರ ಆ ಕಡೆ ನಾ ಪೂಜೆ ಗಂಟಿ ಬಾರ್ಸಿಲ್ಲ ನೋಡ್. ಸ್ನೇಹ ಸ್ನೇಹ ಗಂಟಿ ಬಾರಿಸ್ಬಾರ ಅವ್ವ, ಎಷ್ಟೊತ್ತಾಯ್ತು? ಆ ಬಡ ಬಡ ಮಾಡೋ ಕೆಲಸ ಮಾಡಿ ಕುಂದ್ರು ಬಿಟ್ಟು ಬರೀ ಹಂಗ ಆ ಕಡೆ ಹೋದಂದ್ರ ಈ ಕಡೆ ಪೂಜೆ ಮಾಡೋರು ಯಾರು? ಪೂಜೆ ಮಾಡ್ಬಾ ಬಡ ಬಡ. ಹಾ ಬಂದೆ ರೀತಿ. ಗಂಟಿ ಬಾರ್ಸಿದ ಬಡ ಬಡ ನಂದ ಸೀರೆ ಎಲ್ಲ ಐತ್ ನೋಡು, ಹುಡುಕಿ ಕೊಡ್ಬಾ ಅದನ್ನ. ನಾಷ್ಟ ಆಯ್ತು, ಇನ್ನ ಬುತ್ತಿ ಕಟ್ಟಬೇಕು, ಕಟ್ಟಕ ಚಪಾತಿ ಪಲ್ಯ ಮಾಡ್ಬೇಕಲ್ಲ. ಸ್ನೇಹ ಸ್ನೇಹ ನಾಷ್ಟ ಹಾಕಿ ಕೊಡ್ಬಾ ಅವ್ನಿಗೆ. ಚಪಾತಿ ಮಾಡ್ದೇನ? ಎಷ್ಟೊತ್ತನ ಮಾಡ್ತೀಯ ಹುಡುಗಿ? ಆ ಬಡ ಬಡ ಒಂದ್ ನಾಷ್ಟ ಮಾಡಿ ಬಡ ಬಡ ಚಪಾತಿ ಪಲ್ಯ ಕಟ್ಟಕ್ ಬರುದಿಲ್ಲ ನಿನಗೆ? ಹಿಂಗ್ ಹೇಳುದು ಹಿಂಗ್ ಮಾಡುದು. ಇಲ್ರಿ ಮಾಡಾಕತ್ತೀನಲ್ರಿ.
ನಂದು ಖರ್ಚು ಎಲ್ಲಿಟ್ಟಿ ಸ್ನೇಹ, ಕೊಡ್ಬಾ.
ಖರ್ಚು ಬೇಕತ್ ನೋಡು, ಕೊಡು ಹೋಗು. ಹ್ಞೂ ರೀ ಮಾಡ್ ಬಡ ಬಡ ನಾಷ್ಟ ಹಾಕೊಂಬ ನಮಗಿಬ್ಬರಿಗೆ. ಎಲ್ಲದಕ್ಕೂ ನಾನೇ ನಾನೇ ಒಂದ್ ಖರ್ಚು ಬೇಕಂದ್ರು ನಾನೇ, ಶರ್ಟ್ ಬೇಕಂದ್ರು ನಾನೇ, ಇವ್ರ ಸೀರೆ ಹುಡುಕ್ ಕೊಡಕ್ ನಾನೇ ಬೇಕು, ಮತ್ತ್ ಇವ್ರಿಗೆ ನಾಷ್ಟ ಹಾಕಿ ಕೊಡಕ್ಕೂ ನಾನೇ ಬೇಕು. ಎಲ್ಲ ಕುತ್ತಲ್ಲೇ ಕುತ್ತಲ್ಲೇ ನನಗೆ ಯಾರು ಮಾಡ್ತಾರೆ? ಆ ಇವ್ರಿಬ್ರು ಅವ್ವ ಮಗ ಹೆಂಗ್ ಮಾಡ್ತಿದ್ರು ಯಾರಿಗ್ ಗೊತ್ತ? ನಾ ಬರೋಕಿನ ಮುಂಚೆ ಎದ್ದೆದ್ದು ಎಲ್ಲಾ ಮಾಡ್ಕೋತಾರ. ನಾ ಬರೋಂಟ್ಲೆ ಸಿಕ್ಬಿಟ್ಟಿನಲ್ಲ ಆಳ ಎಲ್ಲಾ ಅದಕ್ಕ ಬೇಕತ್ಲೆ ಒಂದೊಂದಕ್ಕೂ ನನ್ನ ಬಳಸ್ಕೊಳಕತ್ತಾರ ಇವ್ರು. ನಮ್ಮಪ್ಪ ಏನತ್ ಅಂತ ನೋಡಿದ್ನ ಏನ್ ಸುದ್ದಿ ಇದು, ಸಾಕ್ ಸಾಕಾಗೈತ್ ನೋಡ್. ದಿನಾ ಸಾಯೋರ್ ನಾವು ಅಲ್ಲಿ ಸಣ್ಣ ಕೂತ್ ಬಿಟ್ಟಾರ ಮದ್ವಿ ಮಾಡಿ. ಅಕ್ಕನ ಜೊತೆ ಮಾತಾಡ್ಬೇಕು ಅಂದಿಟ್ಟು ಅವ್ವನ್ ಜೊತೆ ಇಲ್ಲ, ಅಪ್ಪನ ಜೊತೆನೂ ಮಾತಿಲ್ಲ, ಮಾತಾಡ್ಬೇಕು.
ಇವತ್ತ ಇಷ್ಟು ಸಂಪಾದನೆ ಆಯ್ತು ನೋಡ್. ನಂದ ಸ್ವಂತ ಗಾಡಿ ತಗೊಂಡು ಚಲೋ ಕೆಲಸ ಮಾಡಿದೆ ನಾನು. ಇದ್ರಾಗ ಬಡ ಬಡ ಲೋನ್ ಕಟ್ಟುದೆಟ್ಟೈತಿ ಬಡ ಬಡ ಕಟ್ಟಿ ಉಳ್ದಿದ್ದು ಗೊಳೆ ಮಾಡಿ ಇಟ್ಕೋಬೇಕು, ಅಂದ್ರ ಚಲೋ ಆಗ್ತೈತಿ. ಆದ್ರೂ ಇಷ್ಟು ದುಡ್ಡು ನೋಡಿದ್ದು ಇದ ಮೊದಲು ನೋಡು. ನಾ ಮತ್ತೊಂದು ಗಾಡಿ ಬಾಡಿಗೆ ಹೋಗೋ ಮುಂದ ತಿಂಗಳ ಇಷ್ಟು ಕೊಟ್ಟು ಬಿಡ್ತಿದ್ರು. ಆದ್ರೆ ಈಗ ನಂದ ಸ್ವಂತ ಗಾಡಿ, ನನ್ ಕ ನಾನೇ ಬಾ ನಾನೇ ಡ್ರೈವರ್, ನಾನೇ ಎಲ್ಲ ದುಡಿಯಾಕತ್ತೀನಿ ನೋಡ್. ನಮ್ಮ ಅಣ್ಣ ಗೌರ್ಮೆಂಟ್ ನೌಕರಿ ಮಾಡಿ ಅಷ್ಟು ಗಳಿಸುದಿಲ್ಲ, ಆದ್ರೆ ನಾ ಒಂದ ದಿನಕ್ಕ ಇಷ್ಟು ಹದಿನೈದು ದಿನದಾಗ ಇಷ್ಟು ಸಂಪಾದನೆ ಆಗೈತಿ ನನಗೆ. ಎಷ್ಟು ಚಲೋ ನೋಡ್ ನಂದ.
ಏನ್ ಮಾಡತ್ತಾರ ಇವ್ರು? ರೀ ಏನ್ರಿ ಎಷ್ಟೊಂದ್ ರೊಕ್ಕ ಮುಂದಿಟ್ಕೊಂಡ್ ಕೂತ್ ಬಿಟ್ಟಿರಿ? ಏನ್ ಲಾಟ್ರಿ ಗಿಟ್ರಿ ಹೊಡಿತಾ ಹೆಂಗ?
ಲಾಟ್ರಿ ಇಲ್ಲ ಏನಿಲ್ಲ, ಒಂದ್ ಲೆಕ್ಕಕ್ ಲಾಟ್ರಿನೇ ತನ್ಕೋ. ನಾನು ದುಡಿತಿದ್ನಲ್ಲ ಮೊದಲ, ಅವಾಗ ಎಷ್ಟ್ ಇಲ್ಲಿ ಇಷ್ಟು ಬರ್ತಿತ್ತಾನೆ ನೋಡ್. ನನಗ ಹಂಗ ಹಿಂಗ್ ಬಿಸ್ನೆಸ್ ಮಾಡ್ಬೇಡ ಹಂಗ ಹಿಂಗ ಅನ್ನತ್ತಿದ್ದ ಅಣ್ಣ. ಈಗ ನೋಡ್ ನಂದ ಸ್ವಂತ ಗಾಡಿ ತಗೊಂಡು ನಾನೇ ಅದಕ್ ಮಾಲೀಕ. ಮತ್ ನನಗ ಇಷ್ಟು ಲಾಭ ಉಳಿದ್ ಬಿಡ್ತೈತಿ. ಹದಿನೈದ್ ದಿನದಾಗ ಇಷ್ಟ ಆಗೈತಿ. ಇನ್ ನೋಡ್ ನೀ ಬಾಡಿಗೆ ಅದಕ್ಕ ಇದಕ್ಕ ಹೋದ್ನಿ ಅಂದ್ರ ನಮ್ಮ ಅಣ್ಣ ಗೌರ್ಮೆಂಟ್ ನೌಕರಿ ಮಾಡಿ ಎಷ್ಟ್ ತಗೋಬೇಕಾದ ಅವನಕಿನ್ನ ಡಬಲ್ ಡಬಲ್ ತಗೊಳಕತ್ತೀನಿ ನಾನು.
ಹೋಲ್ ಬಿಡ್ರಿ, ಹೆಂಗಾರ ಅವ್ರ ಅವ್ರ ಅವ್ರಟ್ಟಕ್ ಅವ್ರ ಚಂದ ನಮ್ಮ ಅಷ್ಟಕ್ ನಾವ್ ಚಂದಿರೋನು. ಆ ನನಗೇನ್ ಮಾಡ ನನಗೇನ್ರ ಕೊಡಿಸ್ರಲ್ಲ ಮತ್ತ ರೊಕ್ಕ ಬಂದಾವ್. ಏನ ಮಾತಾಡಕತ್ತಾರ ಗಂಡ ಹೆಂಡತಿ? ಏನ ಮಾ ಕೊಡಸ್ರಿ ಹಂಗ ಹಿಂಗ ಅನ್ನಕತ್ತಾರ. ಸಂತು ಏನಪ್ಪ ಏನ ಮಾತಾಡಕತ್ತಿದ್ರಿ? ನಾ ಹಂಗ ಈ ಕಡೆ ಹಾಯ್ ಹೊಂಟಿದ್ನ್ಯಾ ಕಾನಿ ಕಡೆ, ಅದಕ್ಕೆ ಏನ ಕೇಳಿಸ್ತ ಅದಕ್ ಬಂದೆ ನೋಡ್. ಸರಿ ಈ ಕಡೆ ಏನಪ್ಪ ಇಟ್ಟೊಂದ್ ರೊಕ್ಕ?
ಹ್ಞೂ ಬೇನ ಬಿಸ್ನೆಸ್ ಸ್ಟಾರ್ಟ್ ಮಾಡಿನಲ್ಲ, ಹದಿನೈದು ದಿನದಾಗ ಇಷ್ಟ ಲಾಭ ಆಗೈತಿ ನೋಡು. ಹ್ಮ್ ಹದಿನೈದು ದಿನದಾಗ ಇಷ್ಟ ಲಾಭ ಆಗೈತಿ. ಆ ಕಡೆ ಈ ಕಡೆ ಬಾಡಿಗೆ ಹೋಗುದು ಅದು ಇದು. ಮತ್ತೆ ಈಗ ನಾನ್ ನಂದ ಸ್ವಂತ ಗಾಡಿ, ನಾನು ಮಾಲೀಕ, ಎಲ್ಲ ನನ್ಗ ಲಾಭ. ಯಾರಿಗ್ ಕೊಡ್ಬೇಕನ್ನಂಗಿಲ್ಲ, ಏನಿಲ್ಲ, ಏನ್ ಎತ್ತನೂ ಇಲ್ಲ ನೋಡು. ಈಗ ಬಡ ಬಡ ಲೋನ್ ಕಟ್ಟುದು, ಇದು ಮಾಡುದು, ಮತ್ತೆ ಉಳ್ಸ್ಕೋದು ಅಷ್ಟೇ ನೋಡ್ ಕೆಲಸ.
ಚಲೋ ಆಯ್ತ ಚಲೋ ಆಯ್ತಪ್ಪ, ಬಹಳ ಖುಷಿ ಆಯ್ತು ನನಗ. ಮತ್ತೇನ ಈಕಿ ನನಗ್ ಕೊಡಸ್ರಿ ಮಾಡು ಅನ್ನತ್ತಿದ್ಲು.
ಅದ ರೊಕ್ಕ ಬಂದಾವಲ್ಲ ಏನ್ರ ಕೊಡಸ್ರಿ ಅಂತ ಅನ್ನತ್ತಿದ್ಲು.
ಅಯ್ಯ ಹೌದನ, ಕೊಡ್ಸಿದ್ರ ಆಯ್ತು ತಗೋ, ಅವ್ರಕಿನ ಹೆಚ್ಚಿಂದ ಐತನ, ಕೊಡ್ಸಕತ್ ತಗೋ.
ಈಗ ಅನ್ಕತನ ಬ್ಯಾಡ, ಈಗ ಲೋನ್ ಒಂದ್ ಐತಲ್ಲಪ್ಪ ನಿಂದು, ಲೋನ ಕಟ್ಟು ಮೊದಲ. ಲೋನ ಮುಟ್ಟಂದ್ರ ನಿನ್ ಚಿಂತೆ ಆಗ್ಬಿಡ್ತೈತಿ ನೋಡಿ, ಏನು ಚಿಂತೆ ಇರೋದಿಲ್ಲ. ಅದಕ್ಕ ನಾ ಏನ್ ಹೇಳ್ತೀನಂದ್ರ, ಈಗ ಸುಮ್ಮನೆ ನಿನ್ ಕೈಯಾಗ ರೊಕ್ಕಿದ್ರ ಮಂಗ್ಯನ್ ಕೈಲಿ ಮಾಣಿಕ್ಯ ಕೊಟ್ಟಂಗ ಆಕೇತಿ. ನನ್ ಕಡೆ ಕೊಡು, ಲೋನಿಗೆ ಎಟ್ ಬೇಕಟ್ ತಕೋ, ಉಳ್ದಿದ್ ನೀ ಎಟ್ ಬೇಕಟ್ ಇಟ್ಕೋ, ಉಳ್ದಿದ್ದು ಕೊಡು, ನಾನು ಗೊಳೆ ಮಾಡ್ಕೋತ ಹೋಗ್ತೀನಿ. ಒಟ್ಟು ಆಮೇಲೆ ಗೊಳೆ ಮಾಡಿ ನಿನಗೆ ಕೊಟ್ಟು ಬಿಡ್ತೀನಿ. ಆಮೇಲೆ ಆಕಿ ಒಂದ್ ಒಮ್ಮೆ ಏನಾರ ಒಂದ್ ಮಾಡಿಸ್ಕೊ, ಸಣ್ಣ ಪುಟ್ಟ ಮಾಡಿಸಿದ್ರ ಅದ್ ಏನ್ ಬರ್ತೈತಿ? ಆ ಏನ್ರ ಮಾಡಿಸ್ಕೊಡಕತ್ತೈತಿ. ಆ
ಹಾ, ನೀ ಹೇಳುದು ಒಂದ್ ಮಾತು ಬರಬ್ಬರಿನೇ ಬಿ. ಆಯ್ತು, ಹಂಗಾದ್ರೆ ನಿನ್ ಬಲ್ಲೆ ಇಟ್ಕೋ. ಆ, ಗೋಳೆ ಮಾಡಿದ ಒಮ್ಮೆ ದೊಡ್ಡ ಅಮೌಂಟ್ ಏನ್ ಕೊಟ್ಬಿಡು, ಏನ್ರ ಮಾಡ್ಸಕ್ ಬರ್ತೈತಿ.
ನನ್ನ ಮಾತ ನನ್ನ ಮಗ ದುಡ್ಡು ತರ್ತಾನ, ಅದನ್ ಮಾಡಿಸ್ಕೊಡು ಇದನ್ ಮಾಡಿಸ್ಕೊಡು, ಅದು ಕೊಡ್ಸು ಇದು ಕೊಡ್ಸತ್. ಅಂತವ್ರ ಮನಿಂದ ಒಂದ್ ರೂಪಾಯಿ ಖರ್ಚು ಮಾಡ್ಸೋದಿಲ್ಲ. ಬಂದಾಳ ಇಲ್ಲಿ ದಿಮಾಕ್ ಮಾಡ್ಕೋತ. ನಾ ಕೊಡ್ತೀನೇನ? ಬಾ ನೀನ್ ಮಾಡ್ತೀನಿ. ಅಲ್ರಿ, ನನಗೇನ್ರ ಕೊಡುಸು ಅಂದ್ರ ಓಟು ರೊಕ್ಕ ಇದ್ದಿದ್ದೆಲ್ಲ ಬಳದು ಅತ್ತಿಯರ್ ಕೈಯಾಗ ಕೊಟ್ರಲ್ಲ. ಆ ನಿನ್ಗೂ ಏನಾರ ಇರ್ತಾವು, ಏನ್ರ ಮಾಡ್ತಾವು ತಗೋತ್ ಒಂದ್ ರೂಪಾಯಿ ಒಂದ್ ರೂಪಾಯಿ ರೀ ಒಂದ್ ರೂಪಾಯಿ ಕೊಟ್ರೇನ? ಆ ಅಟ್ ರೊಕ್ಕ ಅದಾವ್, ಏನು ಇಲ್ಲ. ಇದು ಬಿಡು, ಯಾವಾಗಲೂ ದುಡಿ ಮುಂದೆ ಅದನ್ನಾರ ಏನು ಕೊಡ್ತಿದ್ದಿಲ್ಲ. ಈಗ ಈಗ ಬಂದಾವಿಲ್ಲ. ಹೌದು, ನಿನಗೂ ಒಂದ್ ನೂರು ರೂಪಾಯಿ, ಹಾ ಒಂದ್ ಹತ್ತು ರೂಪಾಯಿ ಕೊಡ ಕೊಡಾಕ್ ಇದು ಇಲ್ಲ ನಿಮ್ಗೆ. ಹೌದು, ನಿನ್ಗೂ ಏನ್ರ ತಗೊಳ್ಳೋ ಮಾಡು ಇರ್ತಾವು, ತಗೋ ಮಾಡು ಅಂತ ಕೊಟ್ರೆ ನೀವು? ಏನೇನು ಇಲ್ಲ.
ಏ, ಅವು ಏನ್ ಕೆಟ್ಟದ್ ಹೇಳ, ಎಲ್ಲ ನಮ್ ಚಲೋದಕ್ಕೆ ಅಲ್ಲನ. ಮತ್ ನಾ ಒಂದಿಟ್ ಕುಡಿತೀನಿ, ಈಗ ಇನ್ನ ಸ್ವಲ್ಪ ಬಿಟ್ಟಿನಿ, ಎಲ್ ಮತ್ತ ಕುಡಿ ಗಿಡಿ ಕಲ್ಕಿತಾನ ರೊಕ್ಕ ಬಾಳ ಆಗೋಟ್ಲೆ ಸುಮ್ಮನೆ ಹಾಳರಿ ಮಾಡ್ಕೋತ ಹೋಕ್ಕವು. ನಾ ಒಮ್ಮೆ ದೊಡ್ಡ ಅಮೌಂಟ್ ಆಗಿನ್ ಕೊಡ್ತೀನಿ ಅಂತ ಹೇಳಿಲ್ಲ ಅವ. ಎಲ್ಲ ಕೊಡ್ತೀನಪ್ಪ, ಅವಾಗ ಒಮ್ಮೆ ದೊಡ್ಡ ಏನ್ರ ಕೊಡಿಸ್ಬಿಡೋಕಿಗೆ ಇದು ಆಗ್ತೈತಿ ಅಂತ ಅನ್ಲಿಲ್ಲ. ನೀ ಅದಕ್ಕೆ ಅದನ್ನ ತಪ್ಪು ತಿಳ್ಕೊಳತಿ.
ಕೊಟ್ಟಂಗೆ ಕೊಟ್ಟಂಗೆ ನನ್ ಗಂಡಗ್ ಬುದ್ಧಿಲ್ಲ ಏನನ್ನೋದು ಅವ್ರದ್ದು ಅವ್ರ ಮನಸ್ಸು ಇವ್ನಿಗೆ ಅರ್ಥ ಆಗುತ್ತೆ. ನಾವ್ ಹೇಳಿದ್ರೆ ಮತ್ತೆ ಹಡ್ರತ್ ಮೈ ಮೇಲೆ ಬರ್ತಾನೆ. ಏನ್ ಹೇಳಿದ್ರು ಅಟ್ಟಿ. ಸುನಂದಕ್ಕ, ಸುನಂದಕ್ಕ, ಅವ್ವಾ ಶಿಲ್ಪ, ಏನ್ ಅಪರೂಪ ಆಗ್ಬಿಟ್ಟಿವ, ನಮ್ ಮನಿ ಕಡೆ ಹೊಳ್ಳೈತಲ್ಲ ದಾರಿ. ಬಾ ಬಾ ಕುಂದ್ರ ಬಾರ. ಇಂತ ಬಿಸ್ಲಾಗ ಹೊಳೆ ಇಲ್ಲಿ ಹಿತ್ತಲ್ದಾಗ ಬಂದಿ ಬಿಡು, ಮುಂದ್ ಬರು ಬಿಟ್ಟು. ಅಯ್ಯಯ್ಯ, ನಮ್ಮ ಅತ್ತೆ ಈ ಮನ್ಯಾಗ ಇದ್ರ ಎಲ್ಲಿ ಕಳಿಸ್ತಾಳವ? ಏನೋ ಒಂದ್ ನೆಪ ಸುಮ್ಮಟ್ಟೆ ಬರಾಕಿಲ್ಲಿ. ಅಲ್ಲಿ ನೀರಿಗೆ ಹೋಗಿದ್ವಿ ನಾನು ತನುಜ, ಮುಲಿ ಮನೆಯ ಕಡೆ ಬಾವಿ ಐತ್ಲ ಈ ಕಡೆ ನಿಮ್ ಹಿತ್ತಲ್ದಾಗ ಅಶ ಆ ಕಡೆ ಹೋಗ್ಬೇಕು. ಅದಕ್ಕ ಹೆಂಗು ಅಂತಿದ್ವಿ, ಬಾಗಿಲ್ ತೆರೆದಿತ್ತ. ಅದಕ್ಕ ಏನ್ ಮಾಡಾಕತ್ತಿ ಅಂತಂದು ಬಂದೆ ನೋಡ್. ಬಿಸಿಲು ಬಾಳ ಹತ್ತಿತ್ತು, ಒಂದಿವ್ಸ ನೀರ್ ಗೀರ್ ಕುಡಿದ್ ಹೋದ್ರ ಆಯ್ತತ್ ಬಂದೇವ್ ನೋಡ್. ಹೌದನ? ಕುಂದ್ರ ಹಂಗಾದ್ರ ತಣ್ಣಗ ನೀರ್ ತರ್ತೀನಿ, ಒಂದಿಸ್ ಪಾನ್ಕ ಮಾಡ್ತೀನಿ, ಒಂದಿಟ್ಟು ಕುಡ್ದು ಹೋದ್ರ. ಮತ್ತೆ ಎಲ್ಲದ ಆಕಿ ತನುಜ ಕಾಣಲ್ಲ ಹೇಳಲ್ಲ? ಇಲ್ಲ, ಇಲ್ಲೇ ಹೊರಗದ, ಅಲ್ಲಿ ಕೊಡ ಇಡಾಕತ್ತಾಳ, ಇಟ್ಟು ಬಂದೆ. ಬಿಸಿಲು ಬಾಳ ಹತ್ ನನಗ. ಅಕ್ಕಿನ ಈ ಕಡೆ ನಳಿಗಿಟ್ಟು ಬರ್ತೀನಿ ನಡಿ, ಮತ್ ಬಿಸಿಲಿಗೆ ಕೊಡ ಇದಾಗ್ತಾವ, ಪ್ಲಾಸ್ಟಿಕ್ನು ಅಲ್ಲ ಇದಾಕಾವ್ ನಡಿ ಅಲ್ಲ, ಅದಕ್ ಬಂದೆನ. ಬಾ ಅಂತ ಹಂಗಾದ್ರ. ಆರಾಮದಿರೇನ್ರಿ ಸುನಂದಕ್ಕರ? ಆರಾಮದೇವ್ ನೋಡ್ವಾ, ನೀವೇ ಅಪರೂಪ ಆಗ್ಬಿಟ್ರಿ ನಮ್ಮ ಮನಿಗಿ. ಶಿಲ್ಪ ಬರ್ತಿಲ್ ಬಿಡು, ಅವಾಗೆಲ್ಲ ಹೊಸ ಇದ್ದಾಗ ಹೋಗುದು ಬರುದು ಮಾಡ್ತಿದ್ಲು. ಆಕಿಂದ ಏನ್ ಒಂದ ಊರಾಗಿದ್ದ ಮಾರಿನ ನೋಡೋ ನೋಡ್ಲಾರ್ದಂಗ ಆಗ್ಬಿಟ್ಟೈತಿ. ನಿಮ್ಮ ಅತ್ತಿ ಅಂತಕಿದ ಏನ್ ಮಾಡೋದು? ಕುಂದ್ರ ಹಂಗಾದ್ರ ಒಂದ್ ದಿವ್ಸ ನೀರ್ ತೊಂಬರ್ತಿ. ಅಯ್ಯ ತರಕತ್ರ ಕೂಡಿ ಒಂದ್ ಐದ್ ನಿಮಿಷ. ಅಲ್ಲ, ಇಂತ ಮಟ ಮಟ ಬಿಸ್ಲಾಗ್ ತರಕ್ ಹೋದ ನೀರ? ಏವ ಮತ್ತಿನ್ನೇನ್ ಮಾಡುದ್ರಿ, ನಮ್ಮ ಅತ್ತೆ ನೀರಿಲ್ಲ ಬಾವ್ಯಾಗ ಒಂದಿವ್ಸ ನೀರ್ ಇದಾಗ್ಯಾವ ಬಿಸಿಲಿಗೆ. ಐವದಕ್ಕೆ ಒಂದಿವ್ಸ ಕುಡಿಯಾಕರೆ ನೀರ್ ತಗೊಂಬರ್ರಿ ಹೋರಿ, ನೀರೇ ಇಲ್ಲ ಒಂದ್ ಹನಿನು, ಒಟ್ಟ ಜವಾಬ್ದಾರಿ ಇಲ್ಲ, ಹಂಗಿಲ್ಲ ಹಿಂಗಿಲ್ಲ ತೊದರಾಡ್ಕೊತ ನಿಂತ್ರಿ. ಅದಕ್ಕ ನಾ ಒಬ್ಬಾಕಿನ ಹೋಗಿ ತರ್ತೀನಿ ಬ್ಯಾಡಕ್ಕ ಅಂದ್ಯಾರಿ ಅಕ್ಕಾಗ. ಇಲ್ಲ ನಾನು ಬರ್ತೀನಿ ಒಬ್ಬಾಕಿನ ಏನ್ ಹೋಗ್ತರ್ತಿ ಅಂತ ಬಿಸಿಲಾಗ ಅಲ್ಲಿ ತನ ಅನ್ಟ್ಲಿ ಬಂದ್ ನೋಡ್ರಿ ಬ್ಯಾಡ ಅಂದ್ರು. ಏ ಬರ್ಲಿ ಬಿಡು, ಮತ್ತೆ ಏನ್ ಮಾಡುದು ಒಬ್ಬಾಕಿನ ಅಕ್ಕಿ ತಂದು ಬಂದಾವ ತಂಗಿ ಅಂತ. ಇಲ್ಲ ಏನ ಕುಲ ಇದ್ದಾಗ ಬರ್ಲಿ ಅಂತತಿದ್ಯಾ. ಈಗ ಅಕ್ಕನು ಪ್ರೆಗ್ನೆಂಟ್ ಅದಾಳ್ರಿ, ಮತ್ ಬಿಸಿಲಾಗ ಎಲ್ಲಿ ಬರ್ತಾ, ಅದಕ್ಕ ಬ್ಯಾಡ ಅಂದೆನ. ಏನ ಹೌದಾ ಶಿಲ್ಪ, ಮತ್ತ ಬಸ್ರದೇನವ? ಅಯ್ಯ ಚಲೋ ಆಯ್ತು ಬಿಡು. ಅಲ್ಲ ಬಸ್ರದಿ ಅಂತ ಗೊತ್ತೈತಿ, ನೀ ಮತ್ ಇಂಥ ಮಟ ಮಟ ಬಿಸಿಲಾಗ ನೀನ್ ನೀರ್ ತರಕ್ ಕಳ್ಸ್ಯಾಳ, ಅದೇ ಅಂತ ಇಕ್ಕಿರ್ಬೇಕು. ಅದ್ರ ಬಾವಿ ಕಡೆ ಅಲ್ಲಿ ಇಲ್ಲಿ ಮಟ ಮಟ ಮಧ್ಯಾಹ್ನದಾಗ ಹೋಗ್ಬಾರ್ದು ಅಂತಾರವ ಕುಲ್ಲ ಇದ್ದವ್ರಿ, ಅಂತಂದ್ರ ಬಸ್ರದಿ ನಿನ್ ಕಳ್ಸ್ಯಾಳ ಅಲ್ಲಿ. ಹ್ಞೂನವ್ವ, ಅದು ನಂಗೂ ಗೊತ್ತಾಗಿಲ್ಲದು, ದೇವ್ರೇನ ಕೊಟ್ಟಾನ ಇರ್ಲಿ ತಂದ್ ಇದು ಮಾಡೇವಿ, ಗೊತ್ತೈತಲ್ಲ ಮತ್ತಿದ್ ಏನ್ ಅವಾಗೇ ಮೊದ್ಲೇದ್ ಹೋಟ್ಲಿದ್ದಾಗೆ ಅದನ್ನ ಇದನ್ನ ಈ ನಾವೇನ್ ಮಾಡಿಲ್ಲ ಮಟ್ಟಿಲ್ಲ ಅನ್ನತ್ತೆ ಎಲ್ಲ ಮಾಡ್ಸಂದ ಈಗ ಬಿಟ್ಟಾನ. ದವಾಖಾನಿಗೆ ಬಾ ಅಂತ ಹೇಳಿದ್ರಿ. ಅಯ್ಯ ರೊಕ್ಕ ಹೋದ್ ಮೊನ್ನೆನೆ ಬಾಳ ವಾಂತಿಯಾಗಿ ಸುಸ್ತಾಗಿ ಮಕ್ಕೊಂದಿದ್ಲು, ಅದಕ್ಕ ಮಾಮಾರ್ ಕರ್ಕೊಂಡ್ ಹೋಗಿದ್ಕ ಒದ್ರಾಡ್ದೆ ಒದ್ರಾಡುದ್ರಿ. ಅಯ್ಯ ರೊಕ್ಕ ಹೋದು ರೊಕ್ಕ ಹೋದು ರೊಕ್ಕ ಹೋದು ಅಂತಂದ್. ಹಾ ಈಗ ಬಾ ಅಂದಿದ್ರು ಅವ್ರು, ರಕ್ತ ಪರೀಕ್ಷೆ ಮಾಡ್ತೀವಿ ಬರ್ರಿ ತೋರ್ಸ್ಕೊಂಡ್ ಹೋರಿ ಅಂದಿದ್ರು ಡಾಕ್ಟರ್. ಅಯ್ಯ ನಾವೇನ್ ಹಡ್ದೇ ಇಲ್ಲ ಹಿಂಗೆ ಇಲ್ಲನ, ಹಾಂಗ ಹಿಂಗ ನಾವೇನ್ ಅದನ್ನ ತೋರ್ಸ ಒಂದ್ ದವಾಖಾನಿ ಮಾರಿನೇ ಗೊತ್ತಿಲ್ಲ ನಮಗ, ನಮ್ಮ ಮಕ್ಳಿಗೆ ಏನಾಗೈತಿ ಹಾ ಹಿಂಗ ಒದ್ರಾಡಿ ಇದು ಮಾಡಿದ್ರಿ. ಈಕಿ ಅಕ್ಕಗ ಅವ್ರ ಹಂಗ ಒದರ್ತಾರ ಹೋಗಂದ್ರ ಅಯ್ಯವ್ವ ಬ್ಯಾಡ್ ಬಿಡವ ಎಲ್ಲಿ ಸತ್ ಕಿರ್ಕಿರತ್ ಬಿಟ್ಟಾಳ್ರಿ ಈಕಿನು. ನಿಮ್ಮ ಅತ್ತಿದು ಆಟ ಇದ್ದಿದ್ದೇವ ಬಾರಂಬರಿ ಕಲ ಶಿಲ್ಪ, ಹೋಗು ಬಿಟ್ಟು ಯಾಕ್ ಬಿಟ್ಟಿ? ಹಾ ಹೋಗ್ಬೇಕಿಲ್ಲ. ಯವ್ವ ಎಲ್ಲಿದೇವ, ಹೊಳ್ಳೆ ಮಳೆ ಹೊಳ್ಳೆ ಮಳೆ ಅದನ್ನೇ ಅಂತ ತೋರಿಸ್ತಾರ, ನಮಗೂ ಅನ್ಸ್ಕೊಳ್ಳೋದಾಗುದಿಲ್ಲ, ಕಿರ್ಕಿರ್ ಬೇಡ ತಂದ್ ಬಿಟ್ಟಿ ನೋಡು. ಅಂಕಿತಾ ಅದಾಳವ ಒಳಗ ಮುಕ್ಕೊಂದ, ಆಕಿಂದು ಮುಗೀತಲ್ಲ ಮತ್ತೆ ಒಂದೇನ ಹಸ್ತೀನಿ ಅಂತ ಅನ್ನಕತ್ತಾಳ, ನಾವ್ ತೋರಿಸ್ತೇವತ್ತ ನಾವ್ ಅನ್ನತ್ತೀವಿ, ತಡಿ ನೋಡೋನು ಅಂತ ಅನ್ನಕತ್ತಾಳ. ಅದಕ್ಕೆ ನಾವು ಏನ್ ಸ್ವಲ್ಪ ದಿನ ಸುಮ್ ಕೂತೇವ್ ನೋಡು, ಏನೇನ ಮುಂದ್ ಹಸ್ತೀನಿ ಹಂಗ ಹಿಂಗ ಅನ್ನತ್ತಾಳ, ಹಾ ಕೂತೇವ್. ನಿಮ್ ತಂಗಿ ಸ್ನೇಹ ಇಕ್ಕಿ ಅಕ್ಕಿ ವಾರ್ಗಿನೆಲ್ಲ? ಹ್ಮ್ ಇಬ್ರು ವಾರಿಗಿನೇ ಮದ್ವೆ ಆಯ್ತಲ್ಲ, ಆಕಿಂದು ಮೂರ್ ತಿಂಗಳ ಮ್ಯಾಲ ಆಯ್ತ್ ಮದ್ವೆ ಆಗಿ. ಅಯ್ಯ ಹೌದನ, ಹೇಳೇ ಇಲ್ಲಲ್ಲ ನಮಗ, ಗೊತ್ತೇ ಇಲ್ಲ ಒಟ್ಟ. ಹಂಗೆ ಅರ್ಜೆಂಟ್ ಅರ್ಜೆಂಟ್ ಆಯ್ತ್ ಬಿಡೇವ. ಹೌದನ, ಹೆಂಗಾರ ಆಗೋಲೆಕ್ಕ ಚಲೋ ಐತಿಲ್ ಒಟ್ಟ. ಹುಡುಗ ಏನ್ ಮಾಡ್ತಾನ? ಹುಡುಗ ಇಂಜಿನಿಯರ್ ಅದಾನ, ಸ್ವಂತ ಮನಿ ಏನಿಲ್ಲ, ಚಲೋ ಅದಾರ ತನಟ್ಲೆ ಕೊಟ್ಟೇವ್ ನಾವು, ಆಸ್ತಿ ಐತಿ, ಹೊಲ ಗಿಲ ಮುಂದ್ ಕಟ್ಕೋತಾರ ಬಿಡು, ಇಂಜಿನಿಯರ್ ಅದಾನ ಅತ್ತಂದ್ ಕೊಟ್ಟೇವಿ. ಹೌದನ, ಆಯ್ತ್ ಬಿಡು, ಮತ್ತ ಕಟ್ಕೋತಾರ ಬಿಡು, ಮತ್ತ ನೌಕರಿನೇ ಐತಿ ಹೊಲ ಐತಿ, ಕಟ್ಕೋತಾರ ಇಂದಲ್ಲ ನಾಳೆ. ಬಾರೇವ ಹಂಗ ನಿಮ್ ಇಬ್ಬರನ್ನು ಕುಂದ್ರಸಿನಿ ಒಳಗೆ ಅಡಿಗೆ ಮನೆಗೆ ಬರ್ರಿ, ಇಲ್ಲಿ ಒಂದಿಟ್ಟು ಜಳ ಬಡಿತೈತಿ, ಈ ಕಡೆ ಕುಲ್ಲ ಐತಲ್ಲ ಬಿಸಿಗಾಳ ಹಂಗ ಬರ್ತೈತಿ. ಅಲ್ಲೇ ಅಡಿಗೆ ಮನ್ಯಾಗ ಬರ್ರಿ, ಒಂದಿಟ್ಟು ತಣ್ಣಗ ಐತಿ, ಪಾನಕ ಮಾಡ್ತೀನಿ ಕುಡಿಯಾಕತ್ರಿ, ಊಟ ಮಾಡ್ಕೊಂಡ್ ಹೋಗಾತ್ರಿ ಬರ್ರಿ. ಅಯ್ಯ ಊಟ ಗೀಟ ಆಗುದಿಲ್ವಾ, ಸುಮ್ಮ ಒಂದಿಟ್ ಪಾನಕ ಮಾಡು ಕುಡುದು ಹೋಗ್ಬಿಡ್ತೇವೆ. ಒಂದಿಟ್ ಮಾತಾಡ್ದಂಗ ಆಯ್ತತ್ ಬಂದೇವೆ, ಮತ್ ಲೇಟ್ ಆಯ್ತ ನಮ್ಮ ಅತ್ತಿ ಒದರ್ಕೋತ್ ಕುಂದಿರ್ತಾ. ಹ್ಮ್ ಆಯ್ತವ ಬಾ.